ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳದಲ್ಲಿ ಕಟ್ಟಡ ಕಾರ್ಮಿಕರ ಕುಟುಂಬದ ಗರ್ಭಿಣಿ ಮಹಿಳೆಯರಿಗೆ ಹೇರಿಗೆ ಧನ ಸಹಾಯ ಬಾಂಡ್ ವಿತರಿಸಿದ ಸಚಿವ ಮಂಕಾಳು ವೈದ್ಯ. ನಮ್ಮ ಜೀವನದ ಪ್ರತಿಯೊಂದು ಹಂತದಲ್ಲೂ ಈ ಕಾರ್ಮಿಕರು ಪ್ರಮುಖ ಪಾತ್ರವನ್ನು ವಹಿಸುತ್ತಾರೆ, ಸಚಿವ ಮಂಕಾಳು ವೈದ್ಯರ ಹೇಳಿಕೆ. ಕಟ್ಟಡ ಮತ್ತು ಇತರೆ ಕಾರ್ಮಿಕ ಕಲ್ಯಾಣ ಮಂಡಳಿ ಅಡಿಯಲ್ಲಿ ಗರ್ಭಿಣಿ ಮಹಿಳೆಯರ ಸಹಾಯಧನದ ಬಾಂಡ್ ಮತ್ತು ಸೇಫ್ಟಿ ಪ್ರೊಕ್ಯೂರ್ಮೆಂಟ್ ಅಡಿಯಲ್ಲಿ ತರಬೇತಿ ಪಡೆದ ಕಾರ್ಮಿಕರಿಗೆ ಕಿಟ್ ಹಾಗೂ ಪ್ರಮಾಣ ಪತ್ರವನ್ನು ಸಚಿವ ಮಂಕಾಳು ವೈದ್ಯರು ವಿತರಿಸಿದರು. ಹೌದು ವೀಕ್ಷಕರೇ, ಕಟ್ಟಡ ಮತ್ತು ಇತರೆ ಕಾರ್ಮಿಕ ಕಲ್ಯಾಣ ಅಡಿಯಲ್ಲಿ ನೂರ ಎಂಬತ್ತೆಂಟು ಜನ ಗರ್ಭಿಣಿಯರಿಗೆ ತಲಾ ಐವತ್ತು ಸಾವಿರದಂತೆ ಐವತ್ತೊಂಬತ್ತು ಲಕ್ಷ ಹಾಗೂ ಮೂರು ಜನ ಗರ್ಭಿಣಿಯರಿಗೆ ಮೂವತ್ತು ಸಾವಿರದಂತೆ ತೊಂಬತ್ತು ಸಾವಿರ ಮೊತ್ತದ ಹೆರಿಗೆ ಧನಸಹಾಯದ ಬಾಂಡ್ಗಳನ್ನು ಸಚಿವ ಮಂಕಾಳು ವೈದ್ಯರು ವಿತರಿಸಿದರು. ಹಾಗೆಯೇ ಸೇಫ್ಟಿ ಪ್ರೊಕ್ಯೂರ್ಮೆಂಟ್ ಅಡಿಯಲ್ಲಿ ತರಬೇತಿ ಪಡೆದ ಇನ್ನೂರ ಎಂಬತ್ತು ಜನ ಕಾರ್ಮಿಕರಿಗೆ ಪ್ರಮಾಣ ಪತ್ರ ಮತ್ತು ಕಿಟ್ಗಳನ್ನು ವಿತರಿಸಿದರು. ಫಲಾನುಭವಿಗಳಿಗೆ ಬಾಂಡ್, ಪ್ರಮಾಣ ಪತ್ರ, ಕಿಟ್ಗಳನ್ನು ವಿತರಿಸಿ ಮಾತನಾಡಿದ ವೈದ್ಯರು, ನಮ್ಮ ಎಲ್ಲ ಕಾರ್ಯಚಟುವಟಿಕೆಗಳಿಗೆ ಕಾರ್ಮಿಕರನ್ನು ಉಪಯೋಗಿಸಿಕೊಳ್ಳುತ್ತೇವೆ. ಹಾಗೆ ನಾವು ಅವರನ್ನು ಗೌರವಪೂರ್ವಕವಾಗಿ ನೋಡಿಕೊಳ್ಳುವುದು ಕೂಡ ಬಹುಮುಖ್ಯವಾಗಿರುತ್ತದೆ. ಸಚಿವನಾಗಿ ನಾನು ಕಾರ್ಮಿಕರ ಎಲ್ಲ ಕಷ್ಟಗಳಿಗೆ ಸ್ಪಂದಿಸುತ್ತೇನೆ. ಕಾರ್ಮಿಕರೇ, ನಿಮ್ಮ ಯಾವುದೇ ಕಷ್ಟ ಕಾರ್ಪಣ್ಯಗಳಿದ್ದರೂ ನನ್ನನ್ನು ನೀವು ಸಂಪರ್ಕಿಸಬಹುದಾಗಿದೆ. ನಾನು ಸದಾ ನಿಮ್ಮ ಬೆಂಬಲಕ್ಕೆ ನಿಂತಿರುತ್ತೇನೆ ಎಂದು ಹೇಳಿದರು.
ಮನೆ ಕಟ್ಟೋದಿದ್ರು ಬೇಕು, ಏನೇನು ದೇವಸ್ಥಾನ ಕಟ್ಟೋದಿದ್ರು ಬೇಕು, ಎಲ್ಲ ಒಳ್ಳೆಯ ಕೆಲಸಕ್ಕೆ ನಿಮ್ಮನ್ನ ನಾವು ಉಪಯೋಗಿಸ್ಕೊಳ್ತೇವೆ, ನಿಮಗೆ ಗೌರವದಿಂದ ನೋಡಿಕೊಳ್ತೇವೆ, ಎಲ್ಲೂ ವ್ಯತ್ಯಾಸ ಆಗಲಿಕ್ಕೆ ಕೊಡೋದಿಲ್ಲ. ಇದು ಸರ್ಕಾರದ ಕಾರ್ಯಕ್ರಮ. ಸರ್ಕಾರ ಕಾರ್ಮಿಕರು ಹೆರಿಗೆ ಆಗ್ತದೆ, ಅವರು ಮಕ್ಕಳು ಮುಂದೆ ಶಿಕ್ಷಣವಂತರಾಗಬೇಕು, ಅವರಿಗೆ ಆರ್ಥಿಕವಾಗಿ ನಾವು ಸಹಾಯ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಇವತ್ತು ಇದೊಂದು ಒಳ್ಳೆಯ ಕಾರ್ಯಕ್ರಮ. ನಮ್ಮಲ್ಲಿ ಇಪ್ಪತ್ತೊಂದು ಸಾವಿರದ ಐನೂರು ಕಾರ್ಮಿಕರಿದ್ದಾರೆ ಈ ತಾಲೂಕಲ್ಲಿ, ಭಟ್ಕಳ ತಾಲೂಕು, ನನ್ನ ಕ್ಷೇತ್ರದ ನನ್ನ ತಾಲೂಕಿನಲ್ಲಿ ಇಪ್ಪತ್ತೊಂದು ಸಾವಿರದ ಐನೂರು ಕಾರ್ಮಿಕರು. ಕಾರ್ಮಿಕರು ಇನ್ನೂ ಜಾಸ್ತಿ ಇದ್ದಾರೆ. ಇಷ್ಟೇ ಅಲ್ಲ, ನಮಗೆ ಸಿಕ್ಕಿದ್ದು ನಮ್ಮ ಇಲಾಖೆ, ಕಾರ್ಮಿಕ ಇಲಾಖೆಯಲ್ಲಿ ನೋಂದಣಿ ಆದಂಥವರು ಇಪ್ಪತ್ತೊಂದು ಸಾವಿರದ ಐನೂರು, ಅದರಲ್ಲಿ ಹನ್ನೆರಡು ಸಾವಿರದ ಮುನ್ನೂರ ಐವತ್ತು ಗಂಡಸರಿದ್ದಾರೆ.
ತಾಯಂದಿರು ಒಂಬತ್ತು ಸಾವಿರದ ನೂರ ಐವತ್ತು ಜನ ಇದ್ದಾರೆ ಇಲ್ಲಿ ನಮ್ಮಲ್ಲಿ ನೋಂದಣಿ ಆದವರು. ನಾನು ಮತ್ತೆ ಮತ್ತೆ ಹೇಳ್ತೀನಿ, ತಾಯಂದಿರ ಸಂಖ್ಯೆನೂ ಜಾಸ್ತಿ ಇದೆ, ನಮ್ಮ ಅಣ್ಣಂದಿರ ಸಂಖ್ಯೆನೂ ಜಾಸ್ತಿ ಇದೆ, ಕಡಿಮೆ ಏನೂ ಇಲ್ಲ. ಆದರೆ ಇಲ್ಲಿ ನೋಂದಣಿ ಕೆಲವೊಂದು ಸಂದರ್ಭದಲ್ಲಿ ಸಮಸ್ಯೆ ಆಗಿದೆ, ಕೆಲವೊಂದು ವ್ಯತ್ಯಾಸ ಆಗಿದೆ. ಈಗ ಎಲ್ಲ ಸರಿ ಹೋಗಿದೆ ಹೇಳಿ ನಾನು ತಿಳ್ಕೊಂಡಿದ್ದೇನೆ. ಅಂಥದ್ದೇನಾದರೂ ಆದರೆ ನನ್ನ ಗಮನಕ್ಕೆ ತನ್ನಿ, ನಿಮ್ಮ ಪರವಾಗಿ ನಾನಿದ್ದೀನಿ. ಎಲ್ಲಿ ವ್ಯತ್ಯಾಸ ಆಗಲಿಕ್ಕೆ ಬಿಡೋದಿಲ್ಲ. ರಾಜಕಾರಣಕ್ಕೋಸ್ಕರ ನಾನು ಮಾತಾಡೋನಲ್ಲ, ನಾನು ಸೀದಾ ಮಾತಾಡೋದು. ಏನಿದೆ ಇದ್ದದ್ದಿದ್ದಂಗೆ. ಕೆಲವರಿಗೆ ಆಗೋದಿಲ್ಲ, ಕೆಲವರಿಗೆ ಆಗ್ತದೆ. ಈ ಆಗೋದಿಲ್ಲ ಆಗ್ತದೆ, ಇವರಿಬ್ಬರ ಮಧ್ಯದಲ್ಲಿ ಆದರೂ ನೋಡ್ಲಿಕ್ಕೆ ಆಗೋದಿಲ್ಲ, ಒಳ್ಳೇದು ನೋಡ್ಲಿಕ್ಕೆ ಆಗೋದಿಲ್ಲ, ಕೆಟ್ಟದ್ದು ನೋಡ್ಲಿಕ್ಕೆ ಆಗೋದಿಲ್ಲ. ಅದು ಒಂದು ಗುಂಪಿದೆ, ಅದು ಸರಿ ಮಾಡ್ಲಿಕ್ಕೆ ಆಗದೇ ಇರುವ ಗುಂಪು, ಅವರು ಮನುಷ್ಯತ್ವ ಇಲ್ಲದೆ ಇರುವರು, ಅಂಥವ್ರಿಗೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಒಳ್ಳೊಳ್ಳೆ ಕಾರ್ಯಕ್ರಮವನ್ನ ತಂದಿದೆ. ನಿಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಇರ್ಬೋದು, ನಿಮಗೆ ರಿಟೈರ್ಮೆಂಟ್ ಇರ್ಬೋದು, ನಿಮ್ಮ ಮಕ್ಕಳ ಮದುವೆ ಸಂದರ್ಭದಲ್ಲಿ ಇರ್ಬೋದು, ಎಜುಕೇಶನ್ಗೆ ಇರ್ಬೋದು, ಎಲ್ಲ ರೀತಿಯಲ್ಲೂ ನಮ್ಮ ಉದ್ದೇಶ ಕಾರ್ಮಿಕರ ಮಕ್ಕಳು ಕಾರ್ಮಿಕರ ಆಗಬಾರ್ದು, ಕಾರ್ಮಿಕರ ಇಲಾಖೆಯ ನೌಕರರಾಗಬೇಕು ಅನ್ನೋದು. ಅಂದ್ರೆ ಅಲ್ಲಿ ಸರ್ಕಾರಿ ನೌಕರಿಯನ್ನು ತಗೊಂಡು ನೀವು ಕಾರ್ಮಿಕರ ಪರವಾಗಿ ನಿಮ್ಮ ಮಕ್ಕಳು ನಿಲ್ಲಬೇಕು ಮುಂದೆ, ಅಥವಾ ರಾಜಕಾರಣಿಗಳಾಗಲಿ.
ಈ ಸಂದರ್ಭದಲ್ಲಿ ತಹಶೀಲ್ದಾರರಾದ ಕೋಳಶೆಟ್ಟಿ, ತಾಲೂಕು ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ವೆಂಕಟೇಶ್ ನಾಯಕ್, ಭಟ್ಕಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್, ಗ್ಯಾರಂಟಿ ಯೋಜನೆಯ ಅಧ್ಯಕ್ಷ ರಾಜು ನಾಯ್ಕ್ ಕೊಪ್ಪ, ಜಾಲಿ ಪಟ್ಟಣ ಪಂಚಾಯತ್ ಸದಸ್ಯ ರಮೇಶ್ ನಾಯ್ಕ್, ಕಟ್ಟಡ ಕಾರ್ಮಿಕ ಇಲಾಖೆಯ ನಿರೀಕ್ಷಕರಾದ ಗುರುಪ್ರಸಾದ್ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು.
ನಮ್ಮ ಮಾನ್ಯ ಸಚಿವರ ಸಮಯ ತಮಗೆ ಹೇಗೆ ಅಂತ ಹೇಳಿ ಗೊತ್ತು ಪಾಪ. ಅದೆಷ್ಟೋ ಕಾರ್ಯಕ್ರಮಗಳನ್ನು ಅಟೆಂಡ್ ಮಾಡಿ ಈ ಕಾರ್ಯಕ್ರಮವನ್ನ ಇಲ್ಲಿ ಅಟೆಂಡ್ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರ ಸಮಯ ಬಹಳ ಅಮೂಲ್ಯವಾದುದು ಎನ್ನುವುದನ್ನು ನಾವೆಲ್ಲ ಪರಿಗಣಿಸಿ ಮಂಜುನಾಥ್ ಭದ್ರಯ್ಯ ದೇವಡಿಗ ಅಂತೆಯೇ ದೇವಿದಾಸ್ ನಾಯ್ಕ್, ದೇವಿ ಸುಬ್ಬಯ್ಯ ಗೊಂಡ. ಹಾಗೆಯೇ ಈ ಕಾರ್ಯಕ್ರಮದ ಸಚಿವರ ಸಮಯ ಅದು ಒಂದೊಂದು ನಿಮಿಷವೂ ಕೂಡ ಬಹಳ ಅಮೂಲ್ಯವಾದದ್ದು ಎನ್ನುವುದನ್ನು ನಾವೆಲ್ಲರೂ ಕೂಡ ಅರ್ಥಕೊಂಡು ನಾವೆಲ್ಲರೂ ಸಹಕರಿಸ್ತೀರಿ ಎನ್ನುವ.
Karavali Samachara news bureau.